ಇಟ್ಕೊಳಪ್ಪ, ಹಪ್ಪಳ ಹಾಕಂತಿ. ಹೇಳಿ. ಇಲ್ಲೇ ಇರು, ಇಲ್ಲೇ ನಿಂತ್ಕೊ.
ನೀಟಾಗಿ ತಗೊಂಡೋಗು.
The person you're calling is not.
ಏನ ಎಷ್ಟು ಗಾಳಿ ಬೀಸ್ತಿದೆ ನೋಡ್ರಿ.
ವಾವ್, ಫೈನಲಿ ಹೆಂಗೋ.
ದೇವಜ್ಜ ಮಠ ಅಂತ ಅದು. ದೇವಜ್ಜ ಅನ್ನೋರು ಸಂತರು.
ದೇವಜನ್ ಮಠ ಅಂತೇಳಿ. ಇವರು ಮನುಷ್ಯರೇ, ನಮ್ಮ ತರನೇ ಮನುಷ್ಯರು. ಆದ್ರೆ ದೀಕ್ಷೆ.
ಹಾಯ್ ಆಲ್, ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಏಕಾದಶಿ ಹಬ್ಬ, ಆ ದಿನದ ವ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ. ಇವತ್ತೇನಂತಂದರೆ ಬೆಳಗ್ಗೆನೇ ನಮ್ಮ ಮನೆಯವ್ರು ಸ್ನಾನ ಮಾಡಿ ಇವರು ದಾಸಪ್ಪ ಥರ ದೇವ್ರದ್ದು ಮುದ್ರೆ ಥರ ಮಾಡಿಸ್ಕೊಂಡಿರ್ತಾರಲ್ಲ, ಆ ಥರ ಮಾಡಿಸ್ಕೊಂಡಿರೋದು ನಮ್ಮ ಮನೆಯವರು. ಈ ಥರ ಮನೇಲಿ ಹೋಗಿ ಮನೆ ಮನೇಲಿ ಎಷ್ಟು ಮನೇಲಾಗುತ್ತೋ ಅಷ್ಟು ಮನೇಲಿ ಎತ್ಕೊಬರ್ಬೇಕು. ನಮ್ಮ ಮನೇಲಿ ಒಂದು ಮನೇಲಿ ತೊಗೊಂಡ್ರು, ಮತ್ತು ಇನ್ನು ಬೇರೆ ಮನೆಗೆ ಹೋಗಿ ಎತ್ಕೊಬರೋಣ. ಅದನ್ನು ತೊಗೊಬಂದ್ಬಿಟ್ಟು ಅವ್ರ ಮನೇಲಿ ಏನು ಕೊಡ್ತಾರೋ ಅದನ್ನು ಮನೇಲಿ ಅಡುಗೆ ಮಾಡಿ ಅದನ್ನು ಪೂಜೆ ಮಾಡಿ ತಿನ್ನಬೇಕು. ಅದಕ್ಕೋಸ್ಕರ ನನ್ನ ಮಗ ನೋಡಿ, ಅವರಪ್ಪ ಹೋಗ್ತಾಯಿದ್ರು, ಇವನು ಹೋಗ್ತಿದ್ದಾನೆ. ಮಳೆ ಅಂದರೆ ಮಳೆ, ನಾವು ಬೇಡ ಬಾರ ಅಂತಂದರು ಹೋಗ್ತಿದ್ದಾನೆ. ಆಮೇಲೆ ನಾನು ಕರ್ಕೊಬರೋಣ ಅಂತ ಅಂದ್ಕೊಂಡು ಅವರಪ್ಪ ಹೋಗು ಅಂತಂದ್ರೆ ಸರಿ ಅಂತಂದ್ಬಿಟ್ಟು ಈಗ ನಮ್ಮ ಮನೆಗೆ ಬೇರೆಯವರೊಬ್ಬರು ಬಂದರು, ಅವ್ರಿಗೂ ಕೊಟ್ಟು ಕಳಿಸಿದ್ವಿ. ನಮ್ಮತ್ತೆ ಇವತ್ತು ಅನ್ನ ತಿನ್ನಂಗಿಲ್ವಂತೆ, ಅಂದರೆ ಬೇಯಿಸಿರೋ ಪದಾರ್ಥಗಳು ತಿನ್ನಂಗಿಲ್ವಂತೆ, ಅದಕ್ಕೆ ಉಂಡೆಗಳು ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ತಿದ್ದಾನೆ. ನನ್ನ ಮಗ ನೋಡಿ ಅಲ್ಲಿ ಹೋಗ್ಬಿಟ್ಟು ಅವನ್ನೆಲ್ಲ ಎಳೀತಾ ಇದ್ದಾನೆ. ನಾವು ಈ ಹಬ್ಬ 3 ದಿನ ಮಾಡ್ತಾರೆ. ಫಸ್ಟ್ನೇ ದಿನ ಒಂದಿನ ಮುಗೀತು, ಇವತ್ತು ಎರಡನೇ ದಿನ ಅನ್ನ ಏನೂ ತಿನ್ನೋಂಗಿಲ್ಲ. ನಾಳೆ ಇವತ್ತು ಅದನ್ನು ತೊಗೊಂಬಂದಿರ್ತಾರಲ್ಲ ಬೇಡಿ, ಅದನ್ನು ಅಡುಗೆ ಮಾಡಿ ತಿಂದು ಪೂಜೆ ಮಾಡಿ ತಿನ್ನಬೇಕು ನಾಳೆ.
ಅವನೇ ತಕ್ಕತವನೆ.
ಮತ್ತೀಗ ಅದನ್ನೆಲ್ಲ ಮಾಡ್ಬೇಕು ಅಂತಂದ್ರೆ ಮತ್ತೊಂದು
ಬೈಲ್ ಬೈಲ್, ನಾನು ತೆಗಿತೀನಿ. ಬೋರಲ್ಲಿ.
ದನ ತರ್ಬೇಕಂದ್ರೆ
ಯಾರಪ್ಪ
ಹುಡುಗ ಸಗಣಿಗೆ ಐದು ದನ ಕಟ್ಕೊಂಡಾನೆ.
ಸಗಣಿಗೆ ಎಷ್ಟು ರೇಟ್ ಗೊತ್ತಿವಾಗ?
10,000 ರೂಪಾಯಿ ಒಂದು ಲೋಡ್ ಟ್ರ್ಯಾಕ್ಟರ್ಗೆ ಹಿಂಗ್ ಬಾಡಿಗೆ ಹಾಕ್ತಾರೆ, 10,000.
ಅಪ್ಪ, 2 ಇಂಚು ಮುಂದಕ್ಕೆ ಬಂದೈತೆ ಹೊಟ್ಟೆ, ಈ ಕಡೆಗೆ ಬಾರೋ.
ಐ.
ತಿನ್ಬಾರ್ದು. ಬಾಯಿ ಕಡೆ.
ಅಮ್ಮ.
ನಮ್ಮ ಭದ್ರಾವತಿ ಬರ್ತೀಯಾ? ಹಾ, ಸ್ಕೂಲಿಗೆ ಲೇಟ್ ಆಗಿರ್ಬೇಕು, ನಾ ಎಳ್ಕೊಂಡು ಹೋದಂಗೆ ಎಳ್ಕೊಂಡು ಹೋಗೋದು. ಹ್ಮ್, ನಾಯಿ ನಾಯಿಯ ಮನೆಗೊಂದು ಸಣ್ಣ ನಾಯಿ ಸಾಕೊಂಡಿದ್ದೀವಿ ಅಂತ.
ಈ ಕಡೆಗೆ ಮಾಡ್ರಿ, ಆ ಕಡೆಗೆ ಹೋಗ್ರಿ, ಈ ಕಡೆ ತಿರುಗ್ರಿ. ಚೆನ್ನಾಗಿದೆಯಾ ಚಿನ್ನಿ? ಹೆಂಗಿದೆ? ಕೈ ಬಿಡು ಒಂದು.
2, 4, 6.
6 ತಗೋಬರಪ್ಪ. ಏನ್ ಕೇಳ್ದೆ ಮತ್ತೆ? ಟಮಾಟೆ ಹಣ್ಣ 1 ಕೆಜಿ ತಗೊಬಂದ್ರಿ.
ಅಲ್ಲಿ ಯಾರಿದಾರ ನೋಡ್ಕೊಂಡ್ ಬರೋಗ್ರಿ ಒಳಗೆ.
ಅಂದ ಅಂದ ಬಗ್ಗು ಅಂದ.
ತಲೆಗೊಡಿಯುತ್ತೆ ಬಗ್ಗು.
ಬಗ್ಗು ಬಗ್ಗು.
ಅಂದ ಬಗ್ಗು ಬಗ್ಗು. ಯಾರ ನೀನು?
ಯಾವ್ರ ನಿಂದು? ಯಾವ್ರ?
ಇದೇ ಊರು, ಇದೇ ಇದೇ ಊರು.
ಇದೇ ಊರ? ಇದೇ ಊರ?
ಇದೇ ಊರು.
ಇದೇ ಊರ? ಹೆಂಗೂರ?
ಇದೇ ಊರು. ಇದೇ ಊರು.
ರೂಢಿ ಹಚ್ಕೊಂಡು ಮತ್ತೆ ಹಿಂದೆ. ಇದೇ ಊರೇನಪ್ಪ ನಿಂದು?
ಹ್ಮ್.
ಟೊಮೆಟೊ ತಂದೆ.
ದಬ್ಬ ದಬ್ಬ.
ನೀನ್ ಸ್ನಾನ ಮಾಡ್ಕೊಂಡು.
ಏಯ್
ಬೇಗ.
ಅರ ಬಿದ್ದಿದ್ರೆ ಏನ್ ಮಾಡ್ಬೇಕಾಗಿತ್ತು ನಾವು? ಹಾ, ಬಿದ್ದಿದ್ರ
ನೀವು ಹೋಯ್ತಾ ನೀರು ಅಲ್ಲಿ ಏನು ಸಿಗುತ್ತಾ?
ನೀ ಸ್ನಾನ ಮಾಡಿದ್ರಪ್ಪ? ಯಾವ ಮಾಡೋದು?
ಯಪ್ಪ, ಸ್ನಾನ ಮಾಡಕ್ಕೆ ಏನು ಮಾಡ್ಕೆ ಹೋಗಪ್ಪ.
ನಮ್ಮ ಅತ್ತೆ ಉಂಡೆಗಳನ್ನೆಲ್ಲ ನೋಡಿ ರೆಡಿ ಮಾಡಿಟ್ಟಿದ್ದಾರೆ. ಎಳ್ಳುಂಡೆ ಮತ್ತು ಶೇಂಗಾ ಉಂಡೆ, ಕಡಲೆ ಉಂಡೆ ಮೂರನ್ನು ಮಾಡಿ ಇಟ್ಟಿದ್ದಾರೆ. ಇನ್ನೇನು ಅಲ್ಲಿ ಹೋಗಿ ಪೂಜೆ ಮಾಡ್ಕೊಬಂದರೆ ಆಯಿತು.
ಏನ್ ಅದ ವೆಂಕಟೇಶ್ವರಿ ಕೆರ್ಕೋಬಾರ್ದು ಅಷ್ಟೇ.
ಈಗ ಕೆರ್ಕೊಂಡ್ರೆ ನಾಚಿಕೆ ಆಗುತ್ತೆ ಅಂತ ಕೆರ್ಕೊಂಡ್ ಹೋಗ್ತೇನೆ.
ಹಂಗೆ ಹಿತ ಆಗುತ್ತಲ್ಲ ಕೆರ್ಕೊಂಡ್ರೆ.
ಲಾರಿ ಮಕ್ಕಳಲ್ಲ.
ಲಾರ್ ಮಲ್ಕೊಂಡೈತೆ. ಬಸ್ಸು ಬಸ್ ಓಡಾಡ್ತೈತೆ.
Lorry bus.
Bus ನೋಡ್ರಿ ಹೆಂಗ್ ಓಡಾಡ್ತೈತೆ.
ಮುರುಳಿ ಅಕ್ಕ ಫೋನ್ ಮಾಡು ಅಂತ ಹೇಳ್ದೆ, ಮಾಡ್ದೇನಪ್ಪ?
ಅವ್ರವ್ರದ್ದು ಏನೇನು ಇರುತ್ತೆ ನಿಂಗೆ ಯಾಕಪ್ಪ?
ಅದಕ್ಕೆ ಹೇಳಿನಪ್ಪ ನಾನು, ಏನಾದ್ರು ಇಟ್ಕೊಂಡು ನಮ್ಗೆ ಯಾಕೆ ಬೇಕು?
ಯಾಕೆ ಯಾಕೋ ಮಾಡಿದ್ದಂತೆ ನೀನು ಅಂದಿದ್ದೇನು, ನಿಂಗೆ ಯಾಕೆ ಬೇಕು ಅಂತ ನಿಸ್ಗೆಲ್ಲದಿದ್ರೇನು?
ಹೇಳಿದ್ ಕೇಳಿದ.
ಅಷ್ಟೇ.
ಮಾಡಿದ್ದೇನೆ ಫೋನ್.
ಸ್ನಾನ ಮಾಡಕಪ್ಪ.
ಯಾರು ನಾನ್ ಮಾಡಲ್ಲಪ್ಪ.
ಅಪ್ಪ, ಸ್ನಾನ ಮಾಡೋ ಏನಾಗಲ್ಲ, ಮಂಗನಂಗ್ ಮಾಡ್ಬೇಡ.
ಸರಲೇ ಕಾಲ್ ನೋವ್ಕಣಲೇ, ಕಾಲ್ ನೋವ್ಕಣಲೆ, ಕಾಲ್ ನೋವಲೇ.
ಮತ್ತೆ ಇಲ್ಲಿ ತಗೋ, ಪ್ಲಾಸ್ಟಿಕ್ ಕವರ್ ಕಟ್ಟಿಗೆ, ಒಂದ್ ಚೀಲವ, ಒಂದ್ ಚೀಲ ಕಟ್ಟಿಗೆ.
ಕಾಲಿಗೆ ಒಯ್ಕೆ ನೀರು ಬಿಸಿವ.
ಶಿವ ಶಿವ ಪರಮಾತ್ಮ.
ಕಾಲಿಗೆ ಒಯ್ಕೆ ನೋಡ.
ಏನು ಆಗಲ್ಲ, ಪೇನ್ ಕಡಿಮೆ
ಆಗ್ಲೇ ಔಷಧಿ ಹಚ್ಕೊಂಡಿನಿ ಕಣಮ್ಮ.
ಅದೇನಾದ್ರೂ ನಾನು ತೋರಿಸ್ತೀನಿ, ಮಂಡ್ಯ ತೋರಿಸ್ತೀನಿ ಹೋಗು.
ಆಗತ್ತೆ. ಹೋಗು ಹೋಗು, ಏನು ಅಲ್ಲಿ ಹೋಗು ಅಂದಪ್ಪ.
ನೀನ್ ಯಾವ್ದು ನಡ್ತಾನ ಗೊತ್ತು.
ಮಾಡ್ಕೆ ಹೋಗಿದ್ದ ಇಲ್ಲಿ ಯಾಕೆ ಹೇಳ್ತಾ ಇಲ್ದಂಗೆ ಕೇಳಬಾರ್ದು ಅಂತ ಏನಾದ್ರು ರೂಲ್ ಐತೆ?
ಹೇಳ್ತಾರಲ್ಲ ನೀವು ಲಿಬ್ರಲ್ ಅಲ್ವಾ?
ಯಾಕೆ ಜಾಸ್ತಿ ಆಯ್ತು?
ನೋವಾಗಿದಾವ ಮೈ.
ಹೋಗು, ಏನು ಅಲ್ಲ,
ಬಿದ್ದನ್ ಕಡೆ.
ಹೋಗಪ್ಪ ಒಂದ್ಸರಿಯಾ.
ತಕೊಂತಡಿ ಅವನಪ್ಪ.
ಇದಾವೆ.
ನಾವು ಎಲ್ಲ ಅಡುಗೆ ಎಲ್ಲ ಆಗಿತ್ತಲ್ವ, ಎಲ್ಲರೂ ಸ್ನಾನ ಮಾಡಿಕೊಂಡು ಪೂಜೆ ಮಾಡ್ಕೊಬರೋಣ ಅಂತ ಬಂದ್ವಿ. ಇದೇನಪ್ಪ ಅಂತ ಅಂದರೆ ಇಲ್ಲಿ ಗುರುದೀಕ್ಷೆ ತಗೊಂಡಿರೋರನ್ನ ಈ ಥರ ಮಾಡಿದಾರಂತೆ. ನನ್ನ ಮೈದನ ನೋಡಿ ಫುಲ್ ಎಕ್ಸ್ಪ್ಲೈನ್ ಮಾಡ್ತಾನೆ, ಆಮೇಲೆ ನೀವು ನೋಡ್ಬೋದು. ಅದಕ್ಕೆ ಎಲ್ಲ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಅಲ್ಲೆಲ್ಲ ನೀಟಾಗಿ ತೊಳೆದು ಈ ಹಬ್ಬದ ದಿನ ಬಂದ್ಬಿಟ್ಟು ಇಲ್ಲಿ ನಾವು ವರ್ಷ ವರ್ಷ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಇದು ನಮ್ಮ ಮಾವ ಅವರ ಅಪ್ಪಂದು ಸಮಾಧಿ. ಇವರು ಗುರುದೀಕ್ಷೆ ತಗೊಂಡಿರೋಂತ ಇಲ್ಲಿಟ್ಟಿದ್ದಾರೆ. ಇದ್ರ ಪಕ್ಕದಲ್ಲೇ ಅವ್ರ ವೈಫ್ದು ಇದೆ. ಅಂದರೆ ನಮ್ಮ ಮಾವ ಅವರು ಇದ್ದಾರಲ್ಲ ಅವ್ರ ಅಮ್ಮಂದು. ಬಟ್ ಅವರಿಗೆ ಈ ಥರ ಇನ್ನೂ ಏನೂ ಕಟ್ಸಿಲ್ಲ.
ನೋಡ್ರಿ ನಮ್ಮ ಮನೆಯವರು. ನಿಧಾನಕ್ಕೆ ನಿಧಾನ,
ಬ್ರೇಕ್ ಇಲ್ಲ, ಬ್ರೇಕ್ ಇಲ್ಲ, ಬ್ರೇಕ್ ಇಲ್ಲ.
ಬ್ರೇಕ್ ಇಲ್ಲ, ಬ್ರೇಕ್ ಅಂದ್ರೆ ನೋಡ್ ಪಾಪ ಅದು.
ಹಿಂಗೆ.
ಹಾ ಹಾ ಹಂಗೆ
ಓ ಅಣ್ಣ, ಇನ್ನು ಪೂಜೆನ ಆಗಿಲ್ಲ, ತಡಿಲ. ಹಚ್ಚಿದೀವಲ್ಲ.
ಅವ್ರದ್ದು ಹಚ್ಚುತ್ತಿದಾರ ಇರು. ನೀನ್ ನಿಂದ ಹಚ್ಚಿದೀಯಪ್ಪ, ಅವ್ರದ್ದು ಹಚ್ಚೋದ್ ಬೇಡವಾ ಅವರು?
ಈ ಅಣ್ಣ ಇದ್ದಾರಲ್ಲ, ಇವರು ನಮ್ಮ ಮಾವನವರ ಅಣ್ಣನ ಮಗ. ಆ ಅಣ್ಣ ಊಟ ಎಲ್ಲ ಮಾಡ್ಕೊಂಬಂದಿದ್ದಾನೆ ಪೂಜೆ ಮಾಡೋಕ್ಕೆ. ನಾವು ಊಟ ಎಲ್ಲ ಮಾಡ್ದಲೆ ಮುಂಚೆನೇ ಹೋಗಿ ಪೂಜೆ ಮಾಡಿ ಬರೋಣ ಅವರಿಗೆಲ್ಲ ಅಂತಂದರೆ ಇವನು ಊಟ ಮಾಡ್ಕೊಂಬಂದು ಅವನದು ಎಲ್ಲ ಹಚ್ಚಿ ಪೂಜೆ ಮಾಡ್ತಿದ್ದಾರೆ. ಸರಿ ಅಂತ ಅಂದ್ಬಿಟ್ಟು ಇನ್ನೇನು ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ರು.
ವಾ, ಎಷ್ಟು ಗಾಳಿ ಬೀಸ್ತಿದೆ ನೋಡ್ರಿ ಇಲ್ಲಿ. ಇಲ್ಲಿ ಕರ್ಪೂರ ಹಚ್ಚೋದೇ ಒಂದ್ ದೊಡ್ಡ ಸಾಹಸ. ಓ, ಇಲ್ಲಿ ನೋಡ್ರಿ, ಗಂಟಾಕಿದ ಹೂವು ಸಹ ಹಾರೋಗ್ತಿದ್ದಾವೆ. ಇನ್ ಯಾವ ತರ. ವಾವ್, ಫೈನಲಿ ಹೆಂಗೋ ಹಚ್ಚಿದ್ರು ಇಬ್ರು ಅಣ್ಣ ತಂದೆ ಸೇರಿ ಕರ್ಪೂರ ಹಚ್ಚಿದ್ರು.
ಹ್ಮ್ ಹ್ಮ್
ಮೋಹನ್ ಹೇಳ್ತಾನೆ.
ಅವನಿಗೆ ಗೊತ್ತಾ ಕರೆಕ್ಟಾಗಿ? ಅವನು ಅವಾಗಲೇ ಕೇಳಿದ್ಕೆ ಸತ್ತಿರೋರ್ದು ಅವನು ಪೂಜೆ ಮಾಡ್ತಾರೆ ಅಂತ ಹೇಳ್ದ. ಇವರು ಸತ್ತಿರೋರೊಬ್ರು.
ಅದೇ ದೇವಜ್ಜ ಮಠ ಅಂತ ಅದು.
ಹಾ.
ಆಯ್ತಾ? ದೇವಜ್ಜ ಅನ್ನೋರು ಸಂತರು, ಸಂತ ಸನಾತನರು ಅಂತ ಹೇಳ್ತಾರಲ್ಲ ಅಲ್ಲಿ ಅವರು ಸಂತರು.
ಹ್ಮ್ ಹ್ಮ್
ಆಯ್ತಾ? ಇವರೆಲ್ಲ ಗುರು ದೀಕ್ಷೆ ತಗೊಂಡಿದ್ರು ಅಂತ ಹೇಳ್ಬಿಟ್ಟು ಇವ್ರನ್ನೆಲ್ಲ ಇಲ್ಲ ಹಾಕಿದ್ರು. ಆಯ್ತಾ?
ಹ್ಮ್ ಹ್ಮ್
ಇದು ಗೌರ್ಮೆಂಟ್ ಜಾಗ. ಅಲ್ಲಿ ದೇವಜ್ಜ ಮಠ ಅಂತ ಮಾಡೋರೆ. ಈಗ ಸದ್ಯಕ್ಕೆ ರೋಡ್ ಇದೆ. ಇಲ್ಲ ಅಂದ್ರೆ ಚೆನ್ನಾಗಿರ್ತಿತ್ತು. ಇಲ್ಲ ಕರೆಂಟಿನ ಕಂಬ ಹಾಕ್ತಾರೆ. ಕರೆಂಟಿನ ಕಂಬ ಹಾಕಿರೋದ್ರಿಂದ ಅವ್ರ ಆ ಕಡೆಗೆ ಹೋಗಕ್ಕಾಗಲ್ಲ, ಈ ಕಡೆಗೆ ಹೋಗಕ್ಕಾಗಲ್ಲ. ಹಂಗಾಗಿ ನಮ್ಮ ಅವ್ವನ್ನ ಇಲ್ಲಿ ಹಾಕಿದ್ವಿ. ನಮ್ಮ ಅವ್ವ ಮೇಲೆ ಹೊಡ್ಕೊಂಡು ಹೋಗ್ಬಿಟ್ಟವ್ರು.
ಕೊಟ್ಟಿದ್ದಾರೆ ಜಮೀನು. ಮಲಡಹಳ್ಳಿ ಟ್ರಸ್ಟ್ ಐತಲ್ಲ, ಅನಾಥ ಸೇವಾಶ್ರಮ ಸಮಿತಿ, ಕಟ್ಟಿಸ್ಬೋದು, ನಾವು ಕಟ್ಟಿಸಿಲ್ಲ.
ಕಟ್ಟಿಸ್ಬೋದಲ್ಲ ಇಲ್ಲಿ? ಕಟ್ಟಿರತ್ತ ಮತ್ತೆ.
ದೇವಜನ್ ಮಠ ಅಂತೇಳಿ ಇವರು ಮನುಷ್ಯರೇ, ನಮ್ಮ ತರನೇ ಮನುಷ್ಯರು. ಆದ್ರೆ ದೀಕ್ಷೆ ತಗೊಂಡಿದ್ರು, ಗುರು ದೀಕ್ಷೆ ತಗೊಂಡು ಅವರು ಹೇಳಿದ ಮಾತುಗಳೆಲ್ಲ ಜನ ಮೀರ್ತಾ ಇರ್ಲಿಲ್ವಂತೆ ಆಗಿನ ಕಾಲದಲ್ಲಿ. ಅವ್ರು ಹೇಳ್ದಂಗೆ ನಡೀತಾ ಇದ್ರಂತೆ. ಆಗಿನ ಕಾಲದಲ್ಲಿ ನಡೀತಾ ಇದ್ದಿದ್ರಿಂದ ಇವರನ್ನ ಒಂಥರ ಭಕ್ತಿ ಭಾವದಿಂದ ಜನ ನೋಡ್ತಾ ಇದ್ರು. ಈ ಜಮೀನು ಅವ್ರದೇ, ಅಂದ್ರೆ ಅವ್ರ ಸ್ವಂತದ್ದೇ. ಅವರಿಗೆ ಮಕ್ಕಳಿಲ್ಲ ಮರಿಲ್ಲ, ಇವನ್ ಮದ್ವೆ ಆಗಿದ್ರು, ಮಕ್ಕಳಾಗಿರ್ಲಿಲ್ವಂತೆ. ಹಂಗಾಗಿ ಇದನ್ನ ನಾವಿವಾಗ ಊರಿಂದ ಆಸ್ತಿ ಅಂತ ಪರಿಗಣಿಸಿ ಅವರನ್ನ ಇಲ್ಲೇ ಹೂಳಿ ಪೂಜೆ ಮಾಡಿಸ್ತಾ ಇದ್ದೀವಿ.
ಎಣ್ಣೆ ಬುದ್ಧಿ ಕೊಡ್ತಾರ.
ಎಣ್ಣೆ ತಂದಿಲ್ಲ.
ಅದ್ರಲ್ಲಿ ಹೆಚ್ಚಕ್ಕೆ ಎಲ್ಲಿ ಇಡ್ಲಿದು? ಇವ್ ಎತ್ಬೋದಾ, ಮುಟ್ಬೋದಾ?
ಹ್ಮ್, ಎತ್ತಬಾರ್ದು.
ಹಾಯ್, ನಾನೇ. ಅವ್ರ ಮಕ್ಕತ್ತಾರ ಇಲ್ಲಿ ಪೂಜೆ ಮಾಡೋರು.
ಪೂಜೆ ಮಾಡೋರು ಇಲ್ಲೇ ಕೊಲ್ಕಟ್ಟೆ ಅವರು.
ಹ್ಮ್.
ಅವರೇ ಮಾಡ್ಕೊಳ್ಳೋರು, ಬೆಳಗ್ಗೆ ಸಾಯಂಕಾಲ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಟ್ರಸ್ಟ್ 2000.
ಎಷ್ಟು ತಿಂಗಳಿಗೆ? ನೀನು ಸೇರ್ಕೋಬೋದಾಯ್ತಾ?
ಕೆರೆ ಹೆಂಗ್ ಕಾಣಿಸ್ತೈತಲ್ವಾ?
ಇವಾಗ್ಲೂ ಫುಲ್ ದೊಡ್ಡದೇ ಇದೆ, ಬಟ್ ನೀರಿಲ್ಲ ಅಷ್ಟೇ ನಮ್ಮೂರ್ ಕೆರೆಯಲ್ಲಿ. ನೀರ್ ಬಂದ್ರೆ ಚೆನ್ನಾಗಿರುತ್ತೆ ನೋಡಕ್ಕೆ. ನಮ್ಮೂರ್ ಕೆರೆಯಲ್ಲಿ ಕಮಲು ಇದೆ, ಕಮಲು ಲೋಟಸ್ ಅಂತಾರೆ.
ತೋರ್ಸಿ ಎಲ್ಲಿದೆ ಬಾ. ಹ್ಮ್.
ಅಲ್ಲೆಲ್ಲ ಮುಳ್ಳಿದೆ, ಹೋಗಕ್ಕಾಗಲ್ಲ. ಬಟ್ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಕಾಣ್.
ಅಷ್ಟು ಹೋಗಕ್ಕಾಗಲ್ವಾ?
ನಾವು ಮತ್ತೆ ಬೆಂಗಳೂರಿಗೆ ವಾಪಸ್ ಹೋಗಬೇಕಾಗಿರೋದ್ರಿಂದ ಸರಿ ಅಂತ ಅಂದ್ಬಿಟ್ಟು ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತಷ್ಟೇ ಅಲ್ಲಿ ಇದ್ಬಿಟ್ಟು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲೇ ಇಲ್ಲಿಂದ ಸ್ವಲ್ಪ ದೂರ ಹೋದ್ರೇ ನಮ್ಮ ಮನೆ. ಇಲ್ಲೇ ಪಕ್ಕದಲ್ಲಿ ನೋಡಿ ಎಷ್ಟು ಚೆನ್ನಾಗಿರೋ ಕೆರೆ ಇದೆ. ಇಲ್ಲಂತೂ ಯಾವಾಗಲೂ ನೀರಿರುತ್ತೆ, ಬಟ್ ತುಂಬ ನೀರಿರುತ್ತೆ. ಮಳೆ ಕಮ್ಮಿ ಇದ್ದಾಗ ಕಮ್ಮಿ ಆಗುತ್ತೆ. ಇವಾಗಿನ ಮಳೆಗಾಲ ಸ್ಟಾರ್ಟ್ ಆಗಿರೋದ್ರಿಂದ ಅಲ್ಲೆಲ್ಲ ದನಗಳು, ಹಸುಗಳು, ಎಮ್ಮೆಗಳೆಲ್ಲ ನೀರು ಕುಡಿಯೋಕ್ಕೆ ಎಲ್ಲ ಚೆನ್ನಾಗಿರುತ್ತೆ. ಅಲ್ಲಿ ನೋಡಿ ಪಕ್ಕದಲ್ಲೆಲ್ಲ ಮೇಯ್ತಾ ಇದ್ದಾವೆ. ಇಲ್ಲಿ ಕೆರೆ ಮಧ್ಯದಲ್ಲಿ ರೋಡು, ಈ ಕಡೆನೇ ಊರು, ಅಲ್ಲೇ ನಮ್ಮ ಮನೆ ಇರೋದು. ಈಗ ನೋಡಿ ನಿಮಗೆ ತೋರಿಸ್ತೀವಿ ಹೆಂಗೆ ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಡೀಟೇಲಾಗಿ ಒಂದ್ಸಲ ತೋರಿಸ್ತೀನಿ. ಇವಾಗ ಮತ್ತೆ ನಾವು ಬೆಂಗಳೂರಿಗೆ ಟ್ರೈನ್ ಇರೋದ್ರಿಂದ ಮಿಸ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ನೀಟಾಗಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ.
ಹಾ, ನೀವು ನಾವು ಪೂಜೆ ಮಾಡಕ್ ಹೋಗಿದ್ವಿ. ಪನ್ನ ಮಕ್ಕಂಡವನೆ.
ಇಷ್ಟೇ ಗಾಯ್ಸ್ ಇವತ್ತಿನ ವ್ಲಾಗು. ಈ ವ್ಲಾಗ್ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. Thank you.